ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ಶಹಜ್, ನೀವು ನೋಡ್ತಾ ಇದ್ದೀರಾ JBM TV. ಈಗಾಗಲೇ ಪುರಸಭೆ ಅಧ್ಯಕ್ಷರಿಗೆ ಹಾಗೂ ಪದಾಧಿಕಾರಿಗಳಿಗೆ ಸಾಕಷ್ಟು ಮನವಿ ನಮ್ಮ ಚಾನೆಲ್ ಮುಖಾಂತರ ಮಾಡಲಾಗಿತ್ತು. ಜನರು ವಿಕೋಪಕ್ಕೆ ಹೋಗೋಕ್ಕಿಂತ ಪೂರ್ವದಲ್ಲಿ ಎಚ್ಚೆತ್ತುಕೊಳ್ಳಿ ಅಂಥೇಳಿ ವಿನಂತಿಯೂ ಕೂಡ ಮಾಡಲಾಗಿತ್ತು. ಆದರೆ ಅನಾಹುತಗಳು ಮೇಲಿನ ಮೇಲೆ ನಡೀತಾ ಇವೆ. ಅದಕ್ಕೆ ಜನರು, ಬೀದಿ ವ್ಯಾಪಾರಸ್ಥರು ರೊಚ್ಚಿಗೆದ್ದು ಪುರಸಭೆಗೆ ಘೇರಾವು ಹಾಕಿದಂಥ ಪ್ರಸಂಗಗಳು ಈಗಾಗಲೇ ಎಲ್ಲ ಮೀಡಿಯಾದವರು ಪ್ರಸಾರ ಮಾಡಿದ್ದಾರೆ. ಆದರೆ ಕೆಲಸ ಕಾಟಾಚಾರಕ್ಕೆ ಅನ್ನುವ ಹಾಗೆ ಆಗಿದೆ ಅಥವಾ ಕಾರ್ಯರೂಪಕ್ಕೆ ಬರುತ್ತಿದೆ, ಇದು ಪ್ರಮುಖ ಅಂಶ. ಅದಕ್ಕಾಗಿಯೇ ನಾವು BU Bhairaktar national human right ರಾಜ್ಯಾಧ್ಯಕ್ಷರು ಅವರನ್ನು ಈ ವಿಚಾರವಾಗಿ ಪ್ರಶ್ನೆ ಮಾಡಲು ಕರೆದಿದ್ದೇವೆ. ಸರ್, ತಮಗೆ ಈ ಕಾರ್ಯಕ್ರಮದಲ್ಲಿ ಸ್ವಾಗತ ಬಯಸುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಗಳು ವೆಂಕಟೇಶ್ ರೆಡ್ಡಿ, ಶಬರಿ ಎಕ್ಸ್ಪ್ರೆಸ್ ರೈಲು ಸಮಿತಿಯ ಅಧ್ಯಕ್ಷರು. ಸರ್, ತಮಗೂ ಕೂಡ ಈ ಕಾರ್ಯಕ್ರಮದಲ್ಲಿ ತುಂಬ ಹೃದಯದ ಸ್ವಾಗತ. ಪ್ರಪ್ರಥಮವಾಗಿ ಮಾನವ ಹಕ್ಕು, ಮಾನವರಿಗೆ ಅನ್ಯಾಯವಾಗ್ತಾ ಇದೆ, ಯಾವ ರೀತಿ ಪರಿಗಣಿಸ್ತೀರಿ? ರಾಮದುರ್ಗದಲ್ಲಿ ಈಗಾಗಲೇ ತಾವು ನೋಡಿದ್ದೀರಿ, ದನಗಳು ಜನಗಳ ಮಧ್ಯೆ. ಇದನ್ನು ಈಗಾಗಲೇ ನಮ್ಮ JBM TV ಪ್ರಸಾರ ಮಾಡಿತ್ತು. ಆದರೆ ಅದು ಬರ್ತಾ ಬರ್ತಾ ಹೆಚ್ಚಾಗಿ ಎಲ್ಲ ಮೀಡಿಯಾದವರು ಅದನ್ನು ನೋಡಿ ಪಬ್ಲಿಕ್ ಹಾಗೂ ವ್ಯಾಪಾರಸ್ಥರು ಮುನ್ಸಿಪಾಲ್ಟಿಗೆ ಘೇರಾವ್ ಹಾಕಿದ್ದಾರೆ. ಅದರಲ್ಲಿ ತಾವು ಕೂಡ ಇದ್ರಿ. ಈ ಕಾರ್ಯ ಎಲ್ಲಿಗೆ ಬಂದಿದೆ?
ಎಲ್ಲರಿಗೂ ನಮಸ್ಕಾರ. ಕಳೆದ ಸುಮಾರು ವರ್ಷಗಳಿಂದ ನಾವು ಮಾನವ ಹಕ್ಕು ಸಂಘಟನೆಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ. ಮೂಲಭೂತ ಸೌಕರ್ಯಕ್ಕಾಗಿ ನಾವು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಜನರ ಮಧ್ಯೆ ಬಂದು ಯಾರಿಗೆ ಅನ್ಯಾಯವಾಗಿದೆ, ಪ್ರತಿಯೊಂದು ಇಲಾಖೆಗಳಾಗ್ಬೋದು, ಬೇರೆ ರೀತಿಯಿಂದ ಅನ್ಯಾಯ ಆಗಿರ್ಬೋದು, ಅನ್ಯಾಯ ತಡೆಗಟ್ಟುವ ಸಲುವಾಗಿ ನಾವು ಬೀದಿಗಿಳಿದು ಹೋರಾಟಗಳನ್ನು ಮಾಡ್ತಾ ಬಂದಿದ್ದೀವಿ. ಇತ್ತೀಚಿನ ದಿನಗಳಲ್ಲಿ ಬೀದಿ ವ್ಯಾಪಾರಸ್ಥರ ತೊಂದರೆಗಳು ಬಹಳ ಆಗ್ತಾಯಿವೆ ಅಂತ ನಮಗೆ ತಿಳಿದು ಬಂದು ತಿಳಿದರಿಂದ ನಾವೇನು ಮಾಡಿದ್ದೀವಿ, ಬಹಳಷ್ಟು ಸಾರಿ ನಾವು ಹಾಗೂ ಮೀಡಿಯಾದವರು, ಸಾಕಷ್ಟು ಹಿರಿಯರು, ಗಣ್ಯಮಾನ್ಯರು ಪುರಸಭೆಗೆ ಹೋಗಿ ಪುರಸಭೆ ಅಧಿಕಾರಿಗಳಿಗೆ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ, ಅಧ್ಯಕ್ಷರಿಗೆ, ಸದಸ್ಯರಿಗೆ ವಿನಂತಿ ಮಾಡಿದರೂ ಕೂಡ ಈ ಕೆಲಸ ಕಾರ್ಯರೂಪಕ್ಕೆ ಬರ್ತಾಯಿಲ್ಲ. ಬೀದಿ ದನಗಳ ಹಾವಳಿ ಹೆಚ್ಚಾಗಿರುವುದರಿಂದ ಬಹಳಷ್ಟು ಅನಾಹುತಗಳಾಗಿವೆ. ಮೇಲಿಂದ ಮೇಲೆ ಅನಾಹುತ ಆಗಿ ನಾಲ್ಕೈದು ಜನ ಈ ಬೀದಿ ದನಗಳ ಹಾವಳಿಗೆ ತೀರಿಕೊಂಡಿದ್ದಾರೆ. ಬಹಳಷ್ಟು ತೊಂದರೆ ಆಗ್ತಾಯಿದೆ. ಬೀದಿ ದನಗಳು ಬಹಳ ಅಂದ್ರೆ ಭಾಳ ಆಗಿದ್ದರಿಂದ ಇದರ ಬಗ್ಗೆ ಜಾಗೃತಿ ವಹಿಸಲು ಸಾಕಷ್ಟು ಜನ ಪುರಸಭೆ ಅಧಿಕಾರಿಗಳಿಗೆ ಎಲ್ಲ ವಿನಂತಿ ಮಾಡಿಕೊಂಡರೂ ಯಾವುದೇ ರೀತಿ ಕೆಲಸಗಳಾಗ್ತಾಯಿಲ್ಲ. ಅದಕ್ಕಾಗಿ ನಿನ್ನೆ ಬೀದಿ ವ್ಯಾಪಾರಸ್ಥರು ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ನಮ್ಮೆಲ್ಲರಿಗೂ ವಿನಂತಿ ಮಾಡಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ನಮಗೆ ಹೇಳಿದರು. ಆವಾಗ ನಾವು ಭಾಳಷ್ಟು ಜನ ಎಲ್ಲ ರೀತಿ ಎಲ್ಲ ಗಣ್ಯಮಾನ್ಯರು ಹೋರಾಟಗಾರರನ್ನು ಕರೆದುಕೊಂಡು ನಿನ್ನೆ ಆ ಪ್ರತಿಭಟನೆಯಲ್ಲಿ ಭಾಗವಹಿಸಿದೆವು. ಭಾಗವಹಿಸಿದಾಗ ಮಾಜಿ ಪುರಸಭೆ ಅಧ್ಯಕ್ಷರಾದಂಥ ಸುರೇಶಣ್ಣ ಪತ್ತೆಪುರ ಅವರು ಬಂದರು. ಅವರು ಇಲ್ಲ, ಇದು ಭಾಳ ದಿವಸದಿಂದ ಈ ಥರ ಸಮಸ್ಯೆ ಆಗ್ತಾಯಿದೆ, ನಾನು ಕೂಡ ಈ ಸಂಬಂಧಪಟ್ಟ ಈ ಏರಿಯಾದವನು, ನಾನು ಕಾಳಜಿ ವಹಿಸಿ ಮುತುವರ್ಜಿ ವಹಿಸಿ ನಾನು ಇದನ್ನು ವೈಯಕ್ತಿಕವಾಗಿ ನಾನು ಸಹಾಯ ಸಹಕಾರ ಮಾಡಿ ಈ ನಿಮ್ಮ ಕೆಲಸಗಳನ್ನು ಬೇಗನೆ ಮಾಡಿಕೊಡ್ತೀನಿ ಅಂತ ಹೇಳಿದರು. ಆವಾಗ ಎಲ್ಲ ವ್ಯಾಪಾರಸ್ಥರು ಏನು ಹೇಳಿದ್ರಂದರೆ, ಭಾಳ ವರ್ಷಗಳಿಂದ ಬರೀ ಹೇಳಿಕೆ ಆಗ್ತಾ ಇದ್ದಾವೆ, ಹೇಳೋದು ಹೋಗೋದು ಆಗ್ತಾಯಿದೆ, ಇದು ಹೇಳಿಕೆ ಆಗೋದು ಬೇಡ, ಈ ಕಾರ್ಯರೂಪಕ್ಕೆ ಬರಬೇಕು ಅಂತ ಎಲ್ಲರೂ ಹೇಳಿದಾಗ ನಾವು ಕೂಡ ಆವಾಗ ಹೇಳಿದ್ದೀವಿ, ಸುರೇಶ್ ಅಣ್ಣವ್ರಿಗೆ ಹೇಳಿದ್ದೀವಿ, ಇದು ಆಶ್ವಾಸನೆ ಆಗಬಾರ್ದು, ಆಶ್ವಾಸನೆ ಆಗದೆ ಈ ಕಾರ್ಯರೂಪಕ್ಕೆ ತಂದರೆ ನಮ್ಮ ಬೆಂಬಲ ಇದೆ, ಇಲ್ಲ ಅಂದರೆ ನಾವು ಉಗ್ರವಾಗಿ ಹೋರಾಟ ಮಾಡ್ತೀವಿ ಅಂತ ನಿನ್ನೆ ಅವರಿಗೆ ಹೇಳಿದ್ದೀವಿ. ಆವಾಗ ಕೆಲವು ಸಮಯ ಕಳೆದ ನಂತರ ಚೀಫ್ ಆಫೀಸರ್ ಬಂದರು. ಬಂದು ಪ್ರತಿಭಟನೆ ಮಾಡೋ ಸ್ಥಳಕ್ಕೆ ಬಂದ ತಕ್ಷಣ ನಾವು 4 ವಿಷಯಗಳನ್ನು ಅವರಿಗೆ ಪ್ರಸ್ತಾಪ ಮಾಡಿದ್ವಿ. ಮೊದಲನೇದಾಗಿ, ಬೀದಿ ದನಗಳು ವಿಪರೀತವಾಗಿ ಬರೋದರಿಂದ ವ್ಯಾಪಾರಸ್ಥರಿಗೂ ತೊಂದರೆ ಆಗ್ತಾಯಿದೆ. ಏನು ತರಕಾರಿ ಹಣ್ಣು ಹಂಪಲಗಳನ್ನು ಖರೀದಿ ಮಾಡೋಕ್ಕೆ ಬರ್ತಾರೆ ಜನಸಾಮಾನ್ಯರು ಕೂಡ ಸಾರ್ವಜನಿಕರಿಗೆ ತೊಂದರೆ ಆಗ್ತಾಯಿದೆ. ಇದಕ್ಕೆ ನೀವು ಒಂದು ಏನಾದರೂ ಮಾಡಿ ಕಾರ್ಯರೂಪಕ್ಕೆ ತರಬೇಕು, ಆಶ್ವಾಸನೆ ಕೊಡಬಾರ್ದು ಅಂತ ಅವ್ರಿಗೂ ಕೂಡ ನಾವು ಹೇಳಿದ್ದೀವಿ. ಆಶ್ವಾಸನೆ ಕೊಡದೆ ಈ ಕಾರ್ಯರೂಪಕ್ಕೆ ಬರಬೇಕಂತಂದರೆ ಏನು ಮಾಡಬೇಕು? ನಮ್ಮ ಕೆಲವು ಹಿರಿಯರು ಆ ಲಿಸ್ಟ್ ಮಾಡಿ ಪಟ್ಟಿ ಮಾಡಿ ಯಾರ್ಯಾರ ದನಗಳು ಏನೇನು ಅದಾವ ಅಂಥೇಳಿ ಲಿಸ್ಟ್ ಕೊಟ್ಟರು ಪುರಸಭೆಯವರು ಅದು ಏನು ಕೆಲಸ ಮಾಡಿರ್ಕಿಲ್ಲ. ಅದಕ್ಕೆ ನಿನ್ನೆ ಏನು ಹೇಳಿದ್ವಿ ಅಂತಂದರೆ, ಇವರು ಹಿರಿಯರು ಹೇಳಿದ ಹಾಗೆ ಈ ಎಲ್ಲ ಲಿಸ್ಟ್ ಪ್ರಕಾರ ಯಾರು ದನಗಳದಾವ ಅವರಿಗೆ ನೋಟಿಸ್ ಕಳಿಸ್ರಿ, ಪ್ರಚಾರ ಮಾಡಿ ಹೇಳ್ರಿ. ಹೇಳಿದ ತಕ್ಷಣ ಅವರು ತಮ್ಮ ಇದಕ್ಕೆ ಬಂದು ತಮ್ಮ ಮನೆಗೆ ಕರ್ಕೊಂಡು ತೊಗೊಂಡು ಹೋಗ್ಬೇಕು, ಕಟ್ಕೋಬೇಕು. ಇಲ್ಲ ಅಂತಂದರೆ ಮತ್ತು ತಮ್ಮ ಇವ್ರು ನೋಟಿಸಿಗೆ ಬಗ್ಲಿಲ್ಲ ಅಂದ್ರೆ ಆ ಎಲ್ಲ ದನಗಳನ್ನು ಸೇರಿಸಿ ನೀವು ವ್ಯಾಪಾರ ಮಾಡಿಬಿಡ್ರಿ.
ನೋಡ್ರಿ ಸರ್, ನೀವು ನೋಟಿಸ್ ಕೊಡ್ರಿ, ಅದನ್ನು ಕೊಡ್ರಿ, ಇದನ್ನು ಕೊಡ್ರಿ ಅಂತ ಹೇಳ್ತೀರಿ. ಈಗ ತಾನೇ ಏನೈತಿ ಒಂದೆರಡು ದಿನದಿಂದ ಏನೈತಿ ದನಗಳು ಬರ್ತಾ ಇಲ್ಲ, ವರ್ಷಾನುಗಟ್ಟಲೆ ಏನೈತಿ ಜನ ಇದನ್ನು ಅನುಭವಿಸ್ತಾ ಇದ್ದಾರೆ. ಇದು ಎಲ್ಲ ನಡೀತದಂತೆ ಮುನ್ಸಿಪಾಲ್ಟಿಯ ಎದುರುಗಡೆ, ಹೊರಗಡೆ ಎಲ್ಲೂ ಇಲ್ಲ. ಮುನ್ಸಿಪಾಲ್ಟಿ ಎದುರುಗಡೆನೇ ಇವೆಲ್ಲ ಕಾರ್ಯಕ್ರಮಗಳು ನಡೀತಾವೆ. ದನಗಳು ಬರ್ತಾವೆ, ಹಾಯ್ತಾವೆ. ಗರ್ಭಿಣಿ ಹೆಣ್ಮಕ್ಳಿಗೆ ಹಾದೈತಿ. ಮೊನ್ನೆ ಒಬ್ಬರು ಅಮ್ಮವ್ರು ಏನೈತಿ ನಮ್ಮ ಹೊಸಗೇರಿಯವರು ಅಜ್ಜಿ ತೀರ್ಕೊಂಡ್ರು.
ತೀರ್ಕೊಂಡರು.
ಅದಕ್ಕೆ ಇವು ಯಾವುದು ಏನೈತಿ ಲೆಕ್ಕಕ್ಕೆ ಬರಲಿಲ್ಲ. ಈಗ ದನ ಯಾರು ಅದಾವ ಅವ್ರಿಗೆ ನೋಟಿಸ್ ಕೊಡ್ತೀವಿ ಅಂತಂತಾರೆ. ನೀವು ನೋಟಿಸ್ ಕೊಡೋಕ್ಕಿಂತ ಪೂರ್ವದಲ್ಲಿ ಒಂದು ಆದೇಶ ಹಾಕಿ ಹೊರಡಿಸಬಾರ್ದು. ಈ ದನಗಳು ನೀವು ವೈದ್ಯ ಇದ್ದಾಗ ಏನೈತಿ ನಾವು ಮುಟ್ಗೋಲು ಮಾಡಿ ಇವು ಇದಕ್ಕೆ ಕಳಿಸ್ತೀವಿ, ನಾವು ನಮ್ಮ ಗೋಶಾಲೆಗೆ ಕಳಿಸ್ತೀವಿ ಅಥವಾ ನಾವು ಮಾರಾಟ ಮಾಡ್ತೀವಿ ಅನ್ನುವಂಥದ್ದು ಏನೈತಿ ಬಹಿರಂಗವಾಗಿ ನೀವು ಸಾರ್ಬೋದಲ್ಲ.
ಗೋಶಾಲೆ
ನೀವು ನೋಟಿಸ್ ಹುಡುಕಾಡ್ಕೊಂತ ಯಾರು ಹೋಗ್ತೀರಿ? ಯಾರು ಹೇಳ್ತಾರೆ ದನ ಇವ್ರದ್ದು ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದು ಸಾರ್ವಜನಿಕ ದನಗಳು ಅಂತೇಳಿ ಪರಿಗಣಿಸಿ ಅವುಗಳನ್ನ ಏನೈತಿ ಮುಟ್ಗೋಲು ಹಾಕುವಂಥ ಕೆಲಸ ಯಾಕೆ ಮಾಡ್ತಾ ಇಲ್ಲ?
ಅದಕ್ಕೆ ನಿನ್ನೆ ಚೀಫ್ ಆಫೀಸರ್ ಹೇಳಿದರು.
ಅವ್ರು ಹೇಳಿದ್ರು, ಅವರು ನಿನ್ನೆ ಹೇಳಿದ್ರು, ಯಾರು ಅನ್ನೋದು ಏನೈತಿ ನಾವು ಸಾಕ್ಷಿ ಸಮೇತ ಬೇಕು ಅದಕ್ಕೆ ಅಂತಂತಾರೆ.
ಇಲ್ಲ ಹೇಳಿದರು. ಹಾಂ,
ಸಾಕ್ಷಿ ಯಾರು ಹೇಳ್ತಾರೆ? ನಾನು ಹೇಳಂಗಿಲ್ಲ. ಈಗ ನಿಮಗೆ ಗೊತ್ತಿಲ್ಲ, ಅದು ಬೀದಿ ದನಗಳು ಅಂತ ತಿಳ್ಕೊರಿ ನೀವು. ಅದು ಕಟ್ಟಿ ಹಾಕ್ರಿ. ದನ ಇದ್ದವ್ರು ಏನೈತಿ ಅದನ್ನು ಬರ್ತಾರೆ ನೋಡ್ಕೊಳಕ್ಕೆ, ಬಿಡಿಸ್ಕೊಳಕ್ಕೆ ಬರ್ತಾರೆ. ಯಾರು ಬರಲಿಲ್ಲ ಅಂದ್ರೆ ಸಾರ್ವಜನಿಕ ದನ, ಬಿಡಾಡಿ ದನಗಳು, ಅದಕ್ಕೆ ವಾರಸ್ದಾರ ಯಾರಿಲ್ಲ ಅಂತೇಳಿ ಪರಿಗಣಿಸಿ ಅವು ಗೋಶಾಲೆ ಕಟ್ಟಬೇಕು. ಮುಗೀತು, ಇಷ್ಟ ಐತಿ ಕೆಲಸ ಅದ್ರಾಗ. ಅದನ್ನು ನೀವು ಟೈಮ್ ಪಾಸ್ ಮಾಡ್ಕೊಂತ ಏನೈತಿ ಇನ್ನೂ ನಾವು ಕೇಳ್ತೀವಿ, ಮಾಡ್ತೀವಿ, ಫೋಟೋ ತಕ್ಕೋತೀವಿ ಅನ್ನುವಂಥ ಪ್ರಶ್ನೆ ಏನು ಬಂತಿದ್ರಲ್ಲಿ?
ಅದೇ ಅದೇ ಅವ್ರು ನಿನ್ನೆ ಹೇಳಿದರು, ಅದು ಕೂಡ ನಾವು ಹೇಳಿದ್ದೀವಿ.
ಅಲ್ಲಿ ತನಕ ಏನೈತಿ ಮತ್ತೆ ನಾಲ್ಕು ಜನರಿಗೆ ಹಾಯ್ತಾವೆ, ಮತ್ತೆ ನಾಲ್ಕು ಜನ ಪ್ರಾಣ ಕಳ್ಕೊತಾರೆ.
ಅವಾಗ ನಾ ಏನು ಇಲ್ಲ, ಅವಾಗೇನು ಹೇಳಿದ್ವಿ, ಇದು ಮಾಡ್ತೀನಿ ಆಶ್ವಾಸನೆ, ಇವತ್ತಿನಿಂದ ಕಾರ್ಯರೂಪಕ್ಕೆ ತೊಗೊಂಬನ್ನಿ ಅಂತ ಹೇಳಿದ್ವಿ.
ಅದರ ಜವಾಬ್ದಾರಿ ಯಾರು ತಗೋಬೇಕು?
ಅದು ಹೇಳಿ ಒಪ್ಕೊಂಡ್ರು ಅವರು.
ಹ್ಞೂ ಹ್ಞೂ
ಒಪ್ಕೊಂಡು ಅವಾಗ ಅದಕ್ಕೆ ನಾವು ಏನು ಕ್ರಮ ತಗೋತೀವಿ ಅಂತ ಹೇಳಿದರು. ನೆಕ್ಸ್ಟ್ ಅದಾದಮೇಲೆ ಕುಡಿಯುವ ನೀರಿನ ವ್ಯವಸ್ಥೆ ಅಲ್ಲಿ ಸರಿಯಾಗಿಲ್ಲ, ಕುಡಿಯುವ ನೀರಿಂದ ವ್ಯವಸ್ಥೆ ಮಾಡಿಕೊಡ್ರಿ ಅಂತ ಹೇಳಿದ್ದೀವಿ. ಮುಂದೆ ಮೂರನೇ ವಿಷಯ ಏನಪ್ಪ ಅಂತಂದ್ರೆ ಶೌಚಾಲಯದ ಭಾಳ ಸಮಸ್ಯೆ ಇದೆ, ಹೆಣ್ಮಕ್ಳಿಗೆ ಭಾಳ ತೊಂದರೆ ಆಗ್ತಾಯಿದೆ, ಎಲ್ಲರಿಗೂ ತೊಂದರೆ ಆಗ್ತಾಯಿದೆ. ಅದಕ್ಕೆ
ಈಗಾಗಲೇ ಇದ್ದಂಥ ಶೌಚಾಲಯಗಳು ಅದನ್ನು ಬಂದ್ ಮಾಡಲಿಕ್ಕೆ ಕಾರಣವೇನು, ಯಾಕೆ ಕೇಳಲಿಲ್ಲ?
ನಾವು ಅದಕ್ಕೆ ಕಾರಣ ಕೇಳಿದ್ದೀವಿ. ಕಾರಣ ಕೇಳಿದರೆ ಕೆಲವು ಜನ ನಮ್ಮ ಬಿಲ್ಡಿಂಗ್ ಮುಂದೆ ಇದೆ ಬೇಡ ಅನ್ನುವಂಥ ಯಾರೋ ಹೇಳಿದ್ರಂತೆ. ಅದು ನಮಗೆ ಇವರು ಇವರು ಅಂತಲ್ಲ, ಯಾರು ಹೇಳಿದ್ರು ಅದೇ ಸಮಸ್ಯೆ ಸಲುವಾಗಿ ಅವರು ನಾವು ಮಾಡಿಲ್ಲ ಅಂತ ಪುರಸಭೆಯವ್ರು ಹೇಳ್ತಾರೆ. ಸಾರ್ವಜನಿಕರು ಹೇಳ್ತಾರಪ್ಪ ಅಂತಂದರೆ ನಮ್ಗೆ ಭಾಳ ತೊಂದರೆ ಆಗ್ತಾಯಿದೆ, ಅದು ಮಾಡಲೇಬೇಕು ಅಂತ ಹೇಳಿದರು. ಅದಕ್ಕೆ ಅವರು ನಿನ್ನೆ ಏನು ಹೇಳಿದ್ರು, ಇವತ್ತಿಂದ ಇವತ್ತು ಮಾಡ್ತೀವಿ, ಯಾರೂ ಜಾಗ ಸಿಗಲಿಲ್ಲ ಅಂದರೆ ಜಾಗ ತೋರಿಸ್ಕೊಡ್ರಿ, ಆಗಲಿಲ್ಲ ಅಂದರೆ ನಾವು ರೆಡಿಮೇಡ್ ಇವನ್ನು ತಂದು ಇಟ್ಬಿಡ್ತೀವಿ.
ಅದು ಮುಂದಿನ ಮಾತು ಸರ್. ನೀವು ರೆಡಿಮೇಡ್ ತಂದು ಇಡೋದು, ಎಲ್ಲಾರ ತೊಗೊಂಡು ಹೋಗೋದು, ಅದು ಮುಂದಿನ ಮಾತದು. ಈಗಾಗಲೇ ಇದ್ದಂಥ ಶೌಚಾಲಯಗಳು ಅವು ನಿಷ್ಕ್ರಿಯ ಮಾಡಲು ಕಾರಣವೇನು? ಸಾರ್ವಜನಿಕ ಅಂತಂತಾರೆ. ಯಾರಂತಾರೆ ಕೇಳಿದ್ರೆ ಯಾರು ನಾವು ಹೇಳಿಲ್ಲ ಅಂತಂತಾರೆ. ಅವ್ರು ಹೇಳಿದವ್ರ ಹೆಸರು ಹೇಳ್ರಿ, ಮುನ್ಸಿಪಾಲ್ಟಿಯವ್ರು ಕರೀತಾರೆ ಅವ್ರಿಗೆ, ಸಾರ್ವಜನಿಕರ ಮುಂದೆ ಕೇಳ್ತಾರೆ, ಇದು ಮೊದಲಿಂದ ಐತಪ್ಪ, ನೀ ಬ್ಯಾಡ ಅಂತ ಯಾಕಂತ ಅಂತ ಕೇಳ್ತಾರೆ. ಅದನ್ನು ನೀವು ಕೇಳಾಕ್ತಾ ಇರಲಿಲ್ಲ. ಅಲ್ಲಿ ಇದ್ದಂಥ ಶೌಚಾಲಯಗಳು ಏನದು?
ಅದಕ್ಕೆ ಅವ್ರೇನು ಹೇಳಿದ್ರು, ಅದು ಪ್ರಶ್ನೆ ಮಾಡಿದ್ವಿ ನಾವು. ಪ್ರಶ್ನೆ ಮಾಡಿದಾಗ ಇಲ್ಲ, ಸಾರ್ವಜನಿಕರು ಸಹಕಾರ ಕೊಡಬೇಕು, ಸಾರ್ವಜನಿಕರು ಸರಿಯಾಗಿ ಸಹಕಾರ ಕೊಡ್ತಾ ಇಲ್ಲ, ಸಾರ್ವಜನಿಕರು ಸಹಕಾರ ಕೊಡಬೇಕು, ಸ್ವಚ್ಛತೆ ಇಡಬೇಕು, ನೀರು ಬಳಸಬೇಕು ಸರಿಯಾಗಿ ಅಂತ ಅವ್ರು ಹೇಳಿದರು. ಅದಕ್ಕಾಗಿ ಇದು ಹೇಳಿದ್ವಿ. ಕೊನೆಗೆ ಇನ್ನೊಂದು ನಾಲ್ಕನೇದು ವಿಷಯಪ್ಪ ಅಂತಂದ್ರೆ, ಈಗ ಬೀದಿ ವ್ಯಾಪಾರಸ್ಥರು ಈಗ ಮೇಲ್ಗಡೆ ಹನುಮಂತ ದೇವ್ರ ಗುಡಿ ಹತ್ತಿರ ಹಿಡ್ಕೊಂಡು ಕೆಳಗಡೆ ಕೆಲವು ಗಾಂಧಿ ಚೌಕ್ವರೆಗೆ ರಸ್ತೆ ಅಗಲೀಕರಣ ಇಲ್ಲ, ಅಗಲಿಲ್ಲ. ಹೀಗಾಗಿ ಎಲ್ಲರೂ ರಸ್ತೆ ಬೀದಿಗೆ ಬಂದರೆ ಅದು ತೊಂದರೆ ಆಗತ್ತೆ. ಗಾಡಿಗಳು ವೆಹಿಕಲ್ 4 4 wheeler vehicle, 2 wheeler vehicle ಏನೋ ಆಗಲಿ ಬಂದರು ಅಲ್ಲಿ ಸಮಸ್ಯೆ ಆಗ್ತಾಯಿದೆ. ಅವಾಗ ಏನು ಹೇಳಿದ್ರು, ನಾವೇನು ಹೇಳಿ ಜನರು ಕೂಡ ಏನು ವಿನಂತಿ ಮಾಡ್ಕೋತೀವಿ ಅಂತಂದರೆ, ನಿಮಗೆ ನಾವು ಸಹಕಾರ ಕೊಡ್ತಾಯಿದ್ದೀವಿ, ನಿಮ್ಮ ಎಲ್ಲ ಅನುಕೂಲಗಳಿಗೆ ನಾವು ಸ್ಪಂದಿಸಿ ನಿಮ್ಮ ಜೊತೆಗೆ ಹೋರಾಟ ಮಾಡ್ತೀವಿ. ಆದರೂ ನೀವು ಕೂಡ ಸಾರ್ವಜನಿಕರು ಪುರಸಭೆಯವರಿಗೆ ಜೊತೆಯಾಗಿ ಅವ್ರ ಸಹಕಾರ ಕೊಟ್ಟು, ಅವ್ರು ನಿನ್ನೆ ಏನು ಹೇಳಿದ್ರಲ್ಲ ಮೇಲುಗಡೆಯಲ್ಲಿ ಹಚ್ಚಬಾರ್ದು ಅಂತ ಹೇಳಿದ್ರು, ಪೊಲೀಸ್ ಡಿಪಾರ್ಟ್ಮೆಂಟ್ದವ್ರು ಕೂಡ ಹೇಳಿದ್ರು ಸಮಸ್ಯೆ ಆಗ್ತಾಯಿದೆ, ಟ್ರಾಫಿಕ್ ಹೆಚ್ಚಾಗ್ತಾ ಇದೆ.
ಹೌದು, ಅದಕ್ಕಿಂತ ಮುಂಚಿತವಾಗಿ ನಮ್ಮ ಚಾನಲ್ ಕೂಡ ಪ್ರಸಾರ ಮಾಡಿದೆ.
ಹೌದು, ಹಾಂ,
ಬೆಂಗಳೂರು ಒನ್ಕುದ್ರೆ ಅಂಗಡಿಯಿಂದ ಹಿಡಿದು ಏನೈತಿ ಕೆಳಗೆ ನೀವು ಕರ್ನಾಟಕ ಇದ್ರದ್ದು ಏನೈತಿ ಧ್ವಜಾರೋಹಣ ಆಗ್ತೈತಿ, ಅಲ್ಲಿವರೆಗೆ ಇಕ್ಕಟ್ಟಾದಂಥ ರಸ್ತೆ, ಅಲ್ಲಿ ಬೀದಿ ವ್ಯಾಪಾರಸ್ಥರು ದಯವಿಟ್ಟು ಹಚ್ಚಬೇಡಿ ಅಂತೇಳಿ ನಾವು ನಮ್ಮ ಚಾನಲ್ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ.
ಅದಕ್ಕೆ ನಿನ್ನೆ ಅವರು
ಅದನ್ನೇನೈತಿ ನೀವು ಕಟ್ಟುನಿಟ್ಟಾಗಿ ಮುನ್ಸಿಪಾಲ್ಟಿ ಅವ್ರು ಕ್ರಮ ತೊಗೊಂಡ್ರೆ ಅಲ್ಲಿ ಯಾರು ಹಚ್ಚಂಗಿಲ್ಲ. ನೀವು ಹೇಳಂಗಿಲ್ಲ ಅವ್ರಿಗೆ, ನೀವು ಚೀಟಿ ಸಿಕ್ಕರೆ ಸಾಕು, ನಮ್ಮ ಟೆಂಡರ್ ಆಗಿರ್ತೈತಿ, ಅವ್ರಿಗೆ ರೊಕ್ಕ ಸಿಕ್ಕರೆ ಸಾಕು ಅನ್ನುವಂಥ ಲೆಕ್ಕಕ್ಕೆ ಮುನ್ಸಿಪಾಲ್ಟಿ ಅವ್ರು ಮಾಡ್ತಾರೆ.
ಅದು ನಿನ್ನೆ ಹೇಳಿದರು ಅವರು. ಹೌದು, ಅದಕ್ಕೆ ನಿನ್ನೆ ಏನು ಹೇಳಿದ್ರು ಅವ್ರಂದ್ರೆ ಕಡಾಖಂಡಿತವಾಗಿ ಹೇಳಿದರು, ಇವೆಲ್ಲ ನಿಮ್ಮ ಅನುಕೂಲತೆಗಳನ್ನು ಏನದಾವ, ಬೀದಿ ಇದು ಬಿಡಾಡಿ ದನಗಳ ಬಗ್ಗೆ ಇರ್ಬೋದು, ಶೌಚಾಲಯ ಇರ್ಬೋದು, ನೀರಿನ ವ್ಯವಸ್ಥೆ ನಾವು ಮಾಡ್ತೀವಿ, ಇವತ್ತಿಂದ ಇವತ್ತು ಮಾಡ್ತೀವಿ. ಆದರೆ ನೀವು ನಮಗೇನು ಸಹಕಾರ ಕೊಡ್ಬೇಕಂತಂದು ಬೀದಿ ವ್ಯಾಪಾರಸ್ಥರು ಗಾಂಧಿ ಚೌಕ್ ಹಿಡ್ಕೊಂಡು ಕೆಳಗಡೆ ಎಲ್ಲ ಮಾಡಿರಿ, ಟ್ರಾಫಿಕ್ಕು ಕೂಡ ತೊಂದರೆ ಆಗೋದಿಲ್ಲ ಅಂತ ಅವರು ವಿನಂತಿ ಮಾಡಿಕೊಂಡ್ರು. ಅದಕ್ಕೆ ನಾವು ಸಾರ್ವಜನಿಕರಿಗೆ ಬೀದಿ ವ್ಯಾಪಾರಸ್ಥರಿಗೆ ವಿನಂತಿ ಏನು ಮಾಡ್ಕೊಳ್ಳೋದು ಅಂತಂದರೆ, ನೀವು ಪುರಸಭೆಯವರಿಗೆ ಸಹಕಾರ ಕೊಟ್ಟು, ಪೊಲೀಸರಿಗೆ ಸಹಕಾರ ಕೊಟ್ಟು ನೀವು ವ್ಯಾಪಾರವನ್ನು ಕೆಳಗಡೆ ಗಾಂಧಿ ಚೌಕದಿಂದ ನೀವು ಮಾಡಿರಿ. ನೀವು ಯಾವುದೋ ಆಗಲಿಲ್ಲ, ನಿಮ್ಗೆ ಯಾರೇ ಕೆಲವು ಏನು ನಿನ್ನೆ ನಾವು ಹೋರಾಟ ಮಾಡಿದ್ದೀವಿ, ಅದಕ್ಕೆ ಯಾರೇ ಅಧಿಕಾರಿಗಳು ಸ್ಪಂದಿಸದೇ ಹೋದರೆ ನಾವು ನಿಮ್ಮ ಜೊತೆ ಇರ್ತೀವಿ. ಮುಂದೆ ಈ ಸೋಮವಾರ ದಿವಸ 24ನೇ ತಾರೀಕಿಗೆ ನಾವೇನು ಮಾಡ್ತೀವಿ, ಅಷ್ಟರೊಳಗೆ ಮಾಡ್ತೀವಿ ಅಂತ ಹೇಳ್ಯಾರ ಅವರು ಚೀಫ್ ಆಫೀಸರು. ಮಾಡದೇ ಹೋದರೆ ನೀವೆಲ್ಲರೂ ತಮ್ಮ ವ್ಯಾಪಾರಗಳನ್ನು ವಹಿವಾಟುಗಳನ್ನು ಬಂದ್ ಮಾಡಿ ನಮ್ಮ ಜೊತೆ ತಹಸೀಲ್ದಾರ್ ಆಫೀಸ್ ಬನ್ನಿ. ಅಲ್ಲಿ ತಹಸೀಲ್ದಾರ್ ಸಾಹೇಬರಿಗೆ ಈ ಏನು ಸಮಸ್ಯೆ ಇದೆ ನಾವು ಅಲ್ಲಿ ತಹಸೀಲ್ದಾರ್ ಆಫೀಸ್ಗೆ ಹೋಗೋಣ, ಪ್ರತಿಭಟನೆ ಮಾಡಿ ನಮ್ಮ ಹಕ್ಕುಗಳನ್ನು ಪಡೆದೇ ಬರೋಣ, ಅಲ್ಲಿವರೆಗೆ ನಾವು ಹೋರಾಟ ನಿಲ್ಲಿಸೋದು ಬೇಡ ಅಂಥೇಳಿ ಈ ತಮ್ಮ ಮುಖಾಂತರ ಹೇಳಕ್ಕೆ ಬಯಸ್ತೇನೆ.
ವೆಂಕಟೇಶ್ ಅವರೇ, ರೈಲು ಇನ್ನೂ ಬರುವುದು ಬಹಳ ತಡ ಇದೆ. ಯಾಕಂದರೆ ಈಗಾಗಲೇ ಆಗುಹೋಗುಗಳ ಮನವಿ ಇನ್ನಿತರ ಕಾರ್ಯಗಳು ಕಾರ್ಯರೂಪದಲ್ಲಿವೆ. ಆದರೆ ಈ ಎಲ್ಲ ಮಧ್ಯದಲ್ಲಿ ತಮ್ಮ ಮನೆ ಕೂಡ ಈ ಎಲ್ಲ ಬೀದಿ ವ್ಯಾಪಾರಸ್ಥರ ಮಧ್ಯದಲ್ಲಿಯೇ ತಮ್ಮ ಮನೆ ಇದೆ. ತಾವೇನಂತೀರಿ? ಯಾಕಂತಂದರೆ ಅದರಿಂದ ಹೊರತಾಗಿಲ್ಲ, ಬರಬೇಕಾದ್ರೆ ಅದೇ ಇಕ್ಕಟ್ಟು ಸಂಧಿ ಒಳಗಿಂತ ಏನೈತಿ ತಾವು ಕೂಡ ಅಲ್ಲೇ ಅಡ್ಡಾಡ್ತೀರಿ. ಇದ್ರ ಬಗ್ಗೆ ತಮ್ಮ ಅಭಿಪ್ರಾಯ ಏನು?
ನೀವು ಹೇಳಿದ್ದು ಸರಿ ಇದೆ. ನಮ್ಮ ಮನೆ ಇರೋದು ಅಲ್ಲೇ ಇದೆ. ನಾವು ಎಲ್ಲ ಹುಟ್ಟಿ ಬೆಳೆದಿದ್ದು ಅದೇ ಜಾಗ.
ಈಗ ನಾವು ಎಲ್ಲ ನಮ್ಮ ಕನ್ನಡದಿಂದ ಅಲ್ಲಿ ಎಲ್ಲ ಯಾವ ಕಾಯಿಪಲ್ಲೆ ಹಚ್ತಿದ್ದಿಲ್ಲ ನಾನು ತಿಳಿದ ಮಟ್ಟಿಗೆ ಕೆಳಗಡೆ ಹೋಗ್ತಿದ್ವಿ ನಾವು ಕಾಯಿಪಲ್ಲೆ ತರಲಿಕ್ಕೆ ವೆಂಕಟೇಶ್ ಗುಡಿ ಕಡೆ ಹೋಗ್ತಿದ್ವಿ. ಈ ಕಡೆ ಏನು ಹಚ್ತಿದ್ದಿಲ್ಲ ಮೊದಲೇಕ ಸ್ಟಾರ್ಟಿಂಗ. ನಾವೆಲ್ಲ ಕಾರು ಅಥವಾ ಯಾವುದೋ ವೆಹಿಕಲ್ ಆಗಲಿ ಯಾವುದೋ ವಾಹನ ಆಗಲಿ ಅಲ್ಲೇ ಬಂದು ನಿಂದಿರ್ತಿದ್ವಿ ಎಲ್ಲ. ಅಲ್ಲಿ ಎಷ್ಟೋ ಮಂದಿಗೆ ಅನುಕೂಲನೂ ಆಗಿತ್ತು, ಕಾರ್ ನಿಂದ್ರಸೋಕ್ಕಾಗಲಿ ಯಾವುದೋ ತಮ್ಮ ವಾಹನ ನಿಂದ್ರಸೋಕೆ ಅನುಕೂಲ ಆಗಿತ್ತು. ಮುಂದಲ್ಲಿ ಕಿರಾಣಿ ಅಂಗಡಿಯವ್ರಿಗೆ ವ್ಯಾಪಾರ ಆಕ್ಕಿತ್ತು ಅಲ್ಲಿ ಮೊದಲೇಕಲ್ಲಿ. ಮೊದಲು ಕಿರಾಣಿ ಅಂಗಡಿಗಳು ವ್ಯಾಪಾರ ಆಕ್ಕಿದ್ದು ಈ ಕಾಯಿಪಲ್ಲೆ ಹಚ್ಚೋಕ್ಕಿಂತ ಮೊದಲೇ. ಆಮೇಲೆ ಕಾಯಿಪಲ್ಲೆಯವರೆಲ್ಲ ಇಲ್ಲಿ ಮೇಲ್ಗಡೆ ಬಂದರು. ಮೇಲ್ಗಡೆ ಅಂದ್ರೆ ಅದು ಒಂದು ಏನಪ್ಪ ಉದ್ದೇಶ ಅಂದ್ರೆ ಅವರು ಕಾಯಿಪಲ್ಲೆ ತೊಗೊಳಕ್ಕೆ ಬಂದವ್ರು ಫಸ್ಟಿಗೆ ಯಾವ ಅಂಗಡಿಗೆ ಹೋಗಿರ್ತಾರೆ ಅಲ್ಲೇ ತೊಗೊಂಡು ಹೋಗ್ತಾರೆ ಅನ್ನೋ ಭಾವನೆ ಅವರಿಗೆ. ಹೀಗಾಗಿ ಎಲ್ಲರೂ ಮೇಲ್ಗಡೆ ಬರಾಕತ್ತಾರೆ. ಒಬ್ಬೊಬ್ಬರು ಈ ಹಳ್ಳಿ ಮಂದಿನೂ ಅವ್ರು ನೋಡಿ ಅವ್ರ ಮೇಲ್ಗಡೆ ಬರಾಕತ್ತಾರೆ. ಈ ರೀತಿ ಎಲ್ಲರೂ ಹಚ್ಕೋತ ಹಚ್ಕೋತ ಇತ್ತಿತ್ತಲಾಗಿ ಎಲ್ಲ ಟೆಂಟ್ ಹಾಕಾಕತ್ತಾರೆ ಅಲ್ಲಿ. ಪರ್ಮನೆಂಟ್ ಶಾಶ್ವತವಾದ ಟೆಂಟ್ಗಳು ಹಾಕಾಕತ್ತಾರೆ ಅಲ್ಲಿ. ಟೆಂಟ್ಗಳು ಹಗಲು ರಾತ್ರಿ ಅಲ್ಲೇ ಇರ್ತವೆ ಟೆಂಟ್. ಈ ರೀತಿಯಾಗಿ ಇಲ್ಲಿ ಒಂಥರ ಇದು ಭಾಳ ಜನದಟ್ಟಣೆ ಆಗಲಿ, ಅತಿ ಜನರ ಒಂದು ಓಡಾಟ ಭಾಳ ಆತು. ಇದ್ರ ಜೊತೆಗೆ ದನಗಳಲ್ಲಿ ಯಾಕಪ್ಪ ದನಗಳು ಇಷ್ಟು ಹೆಚ್ಚಿಗೆ ಆಗುವ ಅಂದ್ರೆ ಕಾಯಿಪಲ್ಲೆ ಮಾಡೋರು ಏನು ಮಾಡ್ತಾರೆ, ತಮ್ಮ ವೇಸ್ಟ್ ಆಗಿದ್ದೆಲ್ಲ ಸುರಿ ಬಿಡ್ತಾರೆ, ಅಲ್ಲೇ ರೋಡಲ್ಲೇ ಸುರಿ ಹೋಗ್ಬಿಡ್ತಾರೆ. ದನಗಳಿಗೆ ಅದನ್ನು ಆಹಾರ ಆಗ್ಬಿಡುತ್ತೆ. ಅದರ ರೂಢಿಯಾಗಿ ಎಲ್ಲ ದನಗಳು ರಾಮದುರ್ಗ ಯಾರ್ಯಾರೋ ಏನೇನೋ ಅಲ್ಲಿ ಬಿಟ್ಬಿಡ್ತಾರೆ. ತಮಗೆ ದನಗಳನ್ನ ಅಷ್ಟು ಅಲ್ಲಿ ಬಿಟ್ಟು ಆಮೇಲೆ ತಮ್ಮದ್ರ ಏನು ಅದ್ರ ಉಪಯೋಗ ಮಾಡ್ಕೋತಾರೆ ಅವ್ರು. ಕೆಲವೊಂದು ಸಾರ್ವಜನಿಕ ದನಗಳದಾವೆ, ಕೆಲವೊಂದು ಬಸವನ್ನ ಬಿಟ್ಟಿರ್ತಾರೆ, ಅವು ಅದಾವ. ಈಗೆಲ್ಲ ಕೂಡಿ ಸಾರ್ವಜನಿಕರಿಗೆ ಭಾಳ ಅನಾನುಕೂಲ ಆಗತ್ತೈತೆ. ಈಗಾಗಲೇ ಅವರು ತಾವು ಹೇಳಿದಂಗೆ ಎಷ್ಟೋ ಮಂದಿ ದನಗಳ ಇದರಿಂದ ತೀರ್ಕೊಂಡಿದ್ದಾರೆ, ಅವ್ರಿಗೆ ಪರಿಹಾರ ಸಿಕ್ಕಿಲ್ಲ. ಈಗ ಹೊಸಕೇರಂತ ಅಜ್ಜಿ ತೀರ್ಕೊಂಡ್ರು, ಪಾಪ 5-6 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರು ಅವರು. ಇದುವರೆಗೆ ಒಂದು ಪೈಸಾ ಸಿಕ್ಕಿಲ್ಲ ಅವ್ರಿಗೆ. ಪಾಪ ಅವ್ರು ಬಾಡಿಗೆ ಮನೆಗೆ ಇರ್ತಾರೆ, ಸ್ವಂತ ಮನೆ ಸದಾ ಇಲ್ಲ ಅವ್ರಿಗೆ. ಇಂಥ ಸಮಯದಾಗ ಈಗ 5-6 ಲಕ್ಷ ಖರ್ಚು ಮಾಡ್ಯಾರಂದ್ರೆ ನಾವು ಎಲ್ಲರೂ ವಿಚಾರ ಮಾಡ್ಬೇಕು ಅದ್ರ ಬಗ್ಗೆ. ಈಗ ನಿನ್ನೆ ಪ್ರತಿಭಟನೆಯಲ್ಲಿ ಅವರು ಭಾಗವಹಿಸಿದ್ರು, ಅವ್ರ ಮೊಮ್ಮಕ್ಕಳು ಭಾಗವಹಿಸಿದ್ರು. ನಮಗೇನಾದರೂ ಪರಿಹಾರ ಕೊಡಿಸ್ರಿ, ನಮಗೆ ಮನೆ ಇಲ್ಲ, ಒಂದು ಪ್ಲಾಟಾರ ಕೊಡಿಸ್ರಿ, ಪ್ಲಾಟ್ ವ್ಯವಸ್ಥೆ ಮಾಡಿರಿ ಅಂತ ಆ ರೀತಿ ಬೇಡಿಕೆ ಇಟ್ಟರು ಅವರು. ಅದಕ್ಕೆ ನಾವು ಏನು ಮಾತಾಡಿ ಅವ್ರು ಕೂಡ ಮುನ್ಸಿಪಾಲ್ಟಿ ಅವ್ರು ಕೂಡ ಮಾತಾಡಿ ನಾವು ಪ್ರಯತ್ನ ಮಾಡ್ತೀವಿ ಅಂತಲೂ ಹೇಳಿ ಅವ್ರಿಗೆ. ಅದರಿಂದ ಇದೇನು ಸಮಸ್ಯೆ ಸಣ್ಣ ಸಮಸ್ಯೆ ಅಲ್ಲ, ಎಲ್ಲರೂ ಕೂಡಿ ಈ ಸಮಸ್ಯೆ ಬಗೆಹರಿಸ್ಬೇಕು. ಯಾರೋ ಮುನ್ಸಿಪಾಲ್ಟಿ ಅವ್ರಷ್ಟೇ ಬಗೆಹರಿಸ್ತಾರೆ ಅನ್ನೋ ಸುಳ್ಳು. ಮತ್ತು ಈ ತರಕಾರಿ ವ್ಯಾಪಾರಸ್ಥರು ಅವರಷ್ಟೇ ಮುಗ್ಸೋಕೆ ಸಾಧ್ಯ ಇಲ್ಲ. ಅವ್ರು ತರಕಾರಿ ವ್ಯಾಪಾರಸ್ಥರು ಕೆಲವೊಂದು ಬೇಡಿಕೆ ಅದಾವ, ಅವನು ಮುನ್ಸಿಪಾಲ್ಟಿ ಅವ್ರು ಮನಸ್ಸು ಮಾಡಿದ್ರೆ ಏನು ದೊಡ್ಡ ವಿಷಯ ಅಲ್ಲ ಇದು. ಮುನ್ಸಿಪಾಲ್ಟಿ ಅವ್ರು ಏನು ಮಾಡ್ತಾರೆ, ಈ ಪ್ರತಿಭಟನೆ ಮಾಡಿದಾಗ ಹುರುಪಾಗಿ ಏ ಮಾಡ್ತೀವಿ ಮಾಡ್ತೀವಿ ಅಂತ ಮಾಡ್ತಾರೆ, ಇಲ್ಲ ಅನ್ನೋದಿಲ್ಲ. ಈಗ ನಿನ್ನೆ ಮಾಡಿದ್ದಕ್ಕೆ ಇವತ್ತೆಲ್ಲ ಅಡ್ಡಾಡಿ ದನಗಳು ಯಾರ್ಯಾರು ಅದಾವ ಅಡ್ಡಾಡ ಹುಡ್ಕ್ಯಾಡ್ಯಾರ ಇವತ್ತು.
ಆದ್ರೆ ಇದು ಎಲ್ಲಿ ತನಕ ಕಂಟಿನ್ಯೂ ಆಗೋದಿಲ್ಲ, ಮುಂದುವರ್ಸೋದಿಲ್ಲ ಅವರು. ಈಗ ತನ್ನ ಆದ ಕೂಡಲೇ ಅವರು ಕೈ ಬಿಟ್ಬಿಡ್ತಾರೆ. ಆದ್ರೆ ಹಂಗೆ ಆಗಬಾರ್ದು ಇದು. ಯಾಕಂದ್ರೆ ಮುನ್ಸಿಪಾಲ್ಟಿಗೆ ಅಧಿಕಾರ ಭಾಳ ದೊಡ್ಡ ಅಧಿಕಾರ ಐತೆ ಅವ್ರಿಗೆ. ಅವ್ರು ಮನಸ್ಸು ಮಾಡಿದ್ರೆ ಬೇಕಾದ್ ಮಾಡ್ಬೋದು. ಈ ಸಾರ್ವಜನಿಕರಿಂದ ನಾವು ರೊಕ್ಕ ತೊಗೋತೀವಿ ಅಂದ್ರೆ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅದು. ಈಗ ನಾವು ಅವ್ರು ಕಾಯಿಪಲ್ಯ ಮಾಡೋರ ಕಡೆಯಿಂದ ರೊಕ್ಕ ತೊಗೋತೀವಿ ನಾವು ಅಂದ್ರೆ ಅವ್ರಿಗೆ ನಾವು ಕೆಲಸ ಮಾಡೋದು ನಾವು ಜವಾಬ್ದಾರಾಗಿರ್ತೀವಿ. ಮುನ್ಸಿಪಾಲ್ಟಿ ಅವ್ರು ಇದನ್ನ ಅರ್ಥ ಮಾಡ್ಕೊಳ್ಳೋದು ಭಾಳ ಮುಖ್ಯ ಐತಿ. ಯಾಕಂದ್ರೆ ಇವತ್ತು ಎಷ್ಟೋ ಅಲ್ಲಿ ಹಳ್ಳಿಯಿಂದ ಬರ್ತಾರೆ, ಯಾರ್ಯಾರು ಬರ್ತಾರೆ, ಅವ್ರಿಗೆಲ್ಲ ನಾವು ಸೌಕರ್ಯ ಕೊಡೋದು ನಮ್ಮ ಜವಾಬ್ದಾರಿ ಇರ್ತೈತಿ. ಮುನ್ಸಿಪಾಲ್ಟಿಯವರು ಇವೆಲ್ಲ ತಿಳ್ಕೊಂಡು ಅವರ ಹಕ್ಕುಗಳನ್ನು ಅವ್ರಿಗೆ ಕೊಡಬೇಕಾಗಿದ್ದು ಜವಾಬ್ದಾರಿ ಅಂತ ನಾ ಈ ಸಂದರ್ಭದಲ್ಲಿ ಹೇಳ್ತೇನೆ.
ಹೌದು ಸರ್, ಈಗ ಅದು ಏನೈತೆ ಅಂತಂದ್ರೆ, ಈಗ ಹೊಸ್ಕಿರವ್ರ ಅಮ್ಮವ್ರು ತೀರ್ಕೊಂಡ್ರು. ಆ ದನ ಯಾರು ಅಂತಂದ್ರೆ ಏನೈತಿ, ಸಾರ್ವಜನಿಕರ ದನ, ಬಿಡಾಡಿ ದನಗಳು. ಹರಕೆ ಉತ್ತರನ ಬಂದು 27 ವಾರ್ಡ್ ಮೆಂಬರ್ಸ್ಗಳಿಗೆ ಗೊತ್ತೈತಿ ಯಾವ್ಯಾವ ವಾರ್ಡಿನ ದನ ಅಲ್ಲಿ ಜಮಾ ಆಗ್ತಾವ ಅಂಥೇಳಿ.
ಹೌದ್ರಿ, ಅಂದ ಕರೆಕ್ಟ್
ಆ ವಾರ್ಡ್ ಮೆಂಬರ್ಸ್ ಏನೈತಿ ಅವ್ರು ಏನು ಮಾಡ್ತಿರ್ತಾರೆ, ಜನಪ್ರತಿನಿಧಿಗಳು ಅವ್ರಿಗೆ ಅರಿಸಿ ಕಳಿಸಿರ್ತಾರೆ. ಈ ವ್ಯಕ್ತಿ ಉತ್ತಮವಾದಂಥ ವ್ಯಕ್ತಿ, ಈ ವ್ಯಕ್ತಿ ನಮಗೆ ಒಳ್ಳೆಯ ಕೆಲಸ ಮಾಡ್ತಾನೆ ಅನ್ನುವಂಥದ್ದು. 27 ಜನ ವಾರ್ಡ್ ಮೆಂಬರ್ಸು 27 ಜನರಿಗೆ ಗೊತ್ತಿಲ್ಲ ಎಲ್ಲಿ ದನ ಅದಾವ ಅಂಥೇಳಿ. ಇವ್ರು ಹುಡುಕ್ಯಾಡ್ಕೊಂತ ಕೊಡ್ರಿ ಅಥವಾ ನಮಗೆ ತೋರಿಸ್ರಿ, ಅವ್ರಿಗೆ ನಾವು ಮನೆಗೆ ಹೋಗ್ತೀವಿ ಅಂತಂತಾರೆ.
ಕರೆಕ್ಟ್, ನೀವು ಹೇಳೋದು ಸರಿ.
ವಾರ್ಡ್ ಮೆಂಬರ್ಸದ್ದು ಜವಾಬ್ದಾರಿ ಅಲ್ವ ಅದು?
ಹೌದು, ಜವಾಬ್ದಾರಿ.
ಹಾಂ, ಮತ್ತು ಆ ವಾರ್ಡ್ ಮೆಂಬರ್ಸ್ಗಳಿಗೆ ನೋಟಿಸ್ ಕೊಡ್ಬೇಕು ಮೊದಲು. ನೀವು 27 ಜನರು ನೀವು ಊರನವರಿದ್ದೀರಿ, ನಿಮ್ಮ ಓಣಿ ಒಳಗಿಂದ ಈ ದನ ಯಾವ್ದು ಅನ್ನುವಂಥದ್ದು ಪತ್ತೆ ಹಚ್ಚಿ ನೀವು ಹಾಕ್ಲಿಕ್ಕಂತಂದ್ರೆ ಸಂಬಂಧಪಟ್ಟಂಥ ಯಾವುದೇ ಅನಾಹುತ ಆದ್ರೆ ಆ ವಾರ್ಡ್ ಮೆಂಬರ್ನೇ ಅದಕ್ಕೆ ಜವಾಬ್ದಾರಿ ಅಂತೇಳಿ ಹಾಕ್ರಿ.
ಹೌದು, ಕರೆಕ್ಟ್, ನಾವು ಒಪ್ತೀವಿ ರೀ.
ಹೌದು, ಯಾಕಂತಂದ್ರೆ ಜನಪ್ರತಿನಿಧಿಗಳು ಎದಕ್ಕೆ ನೀವು ಆರಿಸಿ ಕಳಿಸಿದ್ದೇನೈತಿ, ಬರೀ ಕುಂತು ಚಾ ಕುಡ್ದು ಟಿಫಿನ್ ಮಾಡ್ಕೊಂಡು ಏನೈತಿ ಹೋಗಕ್ಕಲ್ಲ, ಬಂದು ದುಡ್ಡು ಒಳಗೆ ಏನೈತಿ ಎಷ್ಟು ನನಗೆ ಸಿಗ್ತೈತಿ ಅನ್ನುವಂಥದ್ದು ನೋಡೋಕ್ಕಲ್ಲ.
ಹೌದು,
ಇವೆಲ್ಲ ಸಾರ್ವಜನಿಕರ ಆಸ್ತಿಗಳನ್ನು ಹಿತಾಸಕ್ತಿಗಳನ್ನು ಕಾಪಾಡಬೇಕಾದಂಥದ್ದು ಕೂಡ ಜನಪ್ರತಿನಿಧಿಗಳ ಕರ್ತವ್ಯನೇ ಅದು.
ಎಸ್.
ಹಾಂ, ಮತ್ತೆ ಇದಕ್ಕೆ ನೀವೇನಂತೀರಿ ಬೇರೆದವ್ರವ್ರು?
ಇದು ನಿಜ. ಯಾಕೆಂದರೆ ಕೇವಲ ಪುರಸಭೆ ಆಫೀಸರು ವರ್ಕರ್ ಅಂತಂದ್ರೆ ಅಲ್ಲಿ ಆಫೀಸ್ ಒಳಗೆ ವರ್ಕ್ ಮಾಡೋದಕ್ಕೆ ಭಾಳ ಹೆವಿ ಆಗಿಬಿಟ್ಟಿರ್ತದೆ ವರ್ಕ್. ಇದು ಸಂಬಂಧಪಟ್ಟ ವಾರ್ಡ್ ಮೆಂಬರ್ಗಳಾಗಲಿ ಬೇರೆಯವ್ರಿಗೆ ನೇಮಿಸ್ಬೇಕಿದು. ನಿಜ ಐತೆ ಇದು, ನೀವು 100ಕ್ಕೆ 100 ಹೇಳೋದು ಸತ್ಯ ಇದೆ. ಇವತ್ತು ನಾನು ತಮ್ಮ ಇದ್ರ ಮುಖಾಂತರ, ಮೀಡಿಯಾ ಮುಖಾಂತರ ಚೀಫ್ ಆಫೀಸರ್ ಕೂಡ ನಾನು ಏನು ವಿನಂತಿ ಏನು ಮಾಡ್ಕೊತೀನಿ ಅಂತಂದರೆ, ನೀವು ಹೇಳಿದಂಥ ವಿಷಯ 100ಕ್ಕೆ 100 ಸತ್ಯ ಇದೆ. ತಮಗೆ ಏನಾಗುತ್ತಾ ಎಲ್ಲನೂ ಕೆಲಸ ತಾವು ಮಾಡೋಕ್ಕೆ ಆಗೋದಿಲ್ಲ, ಎಲ್ಲ ಮೆಂಬರ್ಗಳಿಗೆ ಹಚ್ಚಿರಿ, ಕೆಲಸ ಹಚ್ಚಿ. ಇದು ಬಹಳಷ್ಟು ಮುಖ್ಯವಾದ ವಿಷಯ, ಇದು ಹುಡುಗಾಟಿಕೆನೇ ಅಲ್ಲ. ಈ ವಿಷಯದಲ್ಲಿ ಹುಡುಗಾಟಿಕೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೀವು ತ್ವರಿತವಾಗಿ ಈಗಿಂದ ಈ ಕೆಲಸಗಳನ್ನು ಕಾರ್ಯರೂಪಕ್ಕೆ ತೊಗೊಂಬರ್ರಿ ಅಂತ ಹೇಳ್ತೀನಿ.
ನೋಡ್ರಿ, ಎಲ್ಲ ಚೀಫ್ ಆಫೀಸರ್ಗೆ ಕೇಳಬೇಕು, ಚೀಫ್ ಆಫೀಸರ ಹೊಣೆಗಾರಿಕೆ, ಹಾಂ, ಅಧ್ಯಕ್ಷರು ಇದನ್ನು ಮಾಡಬೇಕು, ಶಾಸಕರ ಇದನ್ನು ನೋಡಬೇಕು. ಎಲ್ಲ ಜವಾಬ್ದಾರಿ ಕೊಟ್ಟಂಥ ಮನುಷ್ಯ ಇವ್ರಿಗೇನು ಉಪಯೋಗ? ಪ್ರತಿಯೊಂದಕ್ಕೂ ಒಂದೊಂದು ಸೆಕ್ಷನ್ ಇರ್ತೈತಿ, ಪ್ರತಿಯೊಬ್ಬಕ್ಕೂ ಒಂದೊಂದು ಜವಾಬ್ದಾರಿ ಇರ್ತೈತಿ.
ಪ್ರತಿಯೊಬ್ಬರು
ಎಲ್ಲ ಚೀಫ್ ಆಫೀಸರೇ ಮಾಡ್ಬೇಕಂತಂದ್ರೆ ಸಾಧ್ಯನೇ ಇಲ್ಲ ಅದು. ಚೀಫ್ ಆಫೀಸರ್ ಮಾಡಬೇಕಾದಂಥ ಕೆಲಸಗಳು ಮಾಡಿದ್ದಾರೆ, ನಮ್ಮ ಕಣ್ಮುಂದೆ ಮಾಡಿದ್ದಾರೆ. ಅನೇಕ ವಾರ್ಡ್ಗಳಲ್ಲಿ ಕೆಲಸ ನಡೆದಾಗ ಏನು ಚೀಫ್ ಆಫೀಸರ್ ನನ್ನ ಮುಂದೆ ಸ್ವತಃ ನಾನು ನಿಂತಾಗ ಮೆಂಬರ್ ಕರೆದು ಹೇಳಿದರು, ಇದು ಗಟ್ರ ಸರಿಯಾಗಿ ಆಗ್ತಾ ಇಲ್ಲ, ಇದನ್ನೇನೈತಿ ರಸ್ತೆ ಬಿಟ್ಟು 1 ಫೂಟ್ ಎತ್ತರಕ್ಕಿದೆ, ಇದನ್ನು ಕೆಳಗೆ ಮಾಡಿದ ನಂತರ ರಸ್ತೆ ಮಾಡಲಿಕ್ಕೆ ಅಲೌ ಮಾಡಂತ ನಾನು ಮುಂದೆ ಹೇಳಿ ಹೋದರು. ಆದರೂ ಮೆಂಬರ್ ಅದನ್ನು ಕ್ಯಾರೆ ಅನ್ನಲಿಲ್ಲ.
ಈ ರೀತಿಯಾದಂಥ ಕೆಲಸಗಳು ಅದಕ್ಕೆ ಚೀಫ್ ಆಫೀಸರ್ ಯಾಕೆ ಹೊಣೆಗಾರಿಕೆ ಆಗಬೇಕು? ಆ ವಾರ್ಡ್ ಮೆಂಬರ್ ಅದಕ್ಕೆ ಹೊಣೆಗಾರಿಕೆ. ಹೇಳಿದ ಮೇಲೆ ರೀತಿ ಆ ಕೆಲಸ ಸರಿಯಾಗಿ ಆಗಲಿಲ್ಲ ಅಂತಂದರೆ ಆ ಮೆಂಬರ್ ಅದಕ್ಕೆ ಹೊಣೆಗಾರಿಕೆ. ಸ್ವತಃ ಚೀಫ್ ಆಫೀಸರ್ ಹೇಳೋಗ್ತಾರೆ, ಇದು ಕೆಲಸ ಸರಿಯಾಗಿ ಆಗಿಲ್ಲ, ಇದನ್ನೇನೈತಿ ಸರಿಪಡಿಸ್ಕೊ, ಆಯಿತು ಸರ್ ಅಂತೇಳಿ ಕೈ ಜೋಡಿಸ್ತಾರೆ ಮೆಂಬರು, ಮುಗಿದೋಯ್ತು. ಆಮೇಲೆ ಏನೈತಿ ಅದಕ್ಕೆ ಏನೂ ಇಲ್ಲೇ ಇಲ್ಲ. ಅದಕ್ಕೆ ನಾವು ಚೀಫ್ ಆಫೀಸರ್ಗೆ ದೂರಬೇಕಾ ಈಗ?
ಇಲ್ಲ, ಅದರ ಸಂಬಂಧ ಮೆಂಬರೇ ಹೊಣೆ ಅದಕ್ಕೆ.
ಹಾಂ, ಮತ್ತೆ ಅದಕ್ಕೆ ಮೆಂಬರ್ಗಳು ಕೂಡ, ಎಲ್ಲ ಮೆಂಬರ್ಗಳು ಕೂಡ ಎಚ್ಚೆತ್ಕೋಬೇಕಲ್ವ ಇದಕ್ಕೆ. ಈಗ ಕೊನೆಯದಾಗಿ ಯಾವ ಹಂತದಲ್ಲಿ ಕೆಲಸ ಮಾಡಿದರೆ ಸುಗಮವಾಗಿ ಆಗ್ತೈತಿ? ಯಾಕೆ ನಾನು ಕೇಳೋದಿಷ್ಟೇ, ಈಗಾಗಲೇ ಅನೇಕ ಆ ಲಕ್ಷ್ಮೀ ಟಾಕೀಸ್ ಹಿಂದಿನ ಬಾಜು ಏನೈತಿ, ಮೊದಲು ಸಂತೆ ನಡೀತಿತ್ತಲ್ಲೇ, ಮೊದಲು ಆಡಿನ ವ್ಯಾಪಾರ, ದನಗಳ ವ್ಯಾಪಾರ ಅಲ್ಲೇ ಆಗ್ತಿದ್ದು. ಒಂದು 35-40 ವರ್ಷದ ಹಿಂದೆ ಏನೈತಿ ಎಲ್ಲ ಅಲ್ಲಿ ದನದ ಬಜಾರ್ ಅಲ್ಲೇ ಇತ್ತು. ಆ ನಂತರ ಏನೈತಿ ಅದು ಬೇರೆ ಬೇರೆ ರೀತಿಯಿಂದ ಅದು ಬಂದಾಗಿಬಿಡ್ತು. ಆಮೇಲೆ ತರಕಾರಿ ವ್ಯಾಪಾರ ಅಲ್ಲೇ ಕೆಲವು ದಿನಗಳೇನೈತಿ ಅಲ್ಲೇ ಸ್ಟಾರ್ಟ್ ಮಾಡಿದರು, ಆಮೇಲೆ ಬಂದಾಯಿತು. ಮತ್ತು ಅಂಗಡಿಗಳನ್ನು ರೆಡಿ ಮಾಡಿದರು, ಕಟ್ಟಿಗಳನ್ನು ಮಾಡಿದರು. ಈಗೇನೈತಿ ಬರೀ ಸವಾಲಾಗ್ತಾವಲ್ಲಿ. ಹಾಂ, ಅದನ್ನು ಯಾಕೆ ನೀವು ತರಕಾರಿ ವ್ಯಾಪಾರಕ್ಕೆ ಏನೈತಿ ಅಲ್ಲೇ ಶಿಫ್ಟ್ ಮಾಡಬಾರ್ದು? ಅಲ್ಲಿ ಜನಜಂಗುಳಿನೂ ಇರೋಂಗಿಲ್ಲ ಅಲ್ಲ. ಯಾಕಂತಾರೆ ಅದಕ್ಕಾಗಿ ಮಾಡಿದಂಥ ಜಾಗ ಅದು.
ನಿಜ
ಅದನ್ನು ನಿರುಪಯುಕ್ತ ಮಾಡಿ ಕೇವಲ ಸವಾಲು ಮಾಡ್ತಾರೆ, 2 ತಾಸಿನಾಗ ಮುಗಿದು ಹೋಯ್ತು ಇದು.
ಇದು ನಿಜ.
ಯಾಕಂದರೆ ಇದು ನೋಡಿರಿ, ತೇರು ಬಜಾರ್ ಅಂತಂದ್ರೆ ಏನೈತಿ, ಸಾರ್ವಜನಿಕರಿಗೆ ಖುಲ್ಲಾ ಇತ್ತು ಅಂತಂದ್ರೆ ಏನೈತಿ, ಜನರು ಅಡ್ಡಾಡಕ್ಕೆ ಮಾಡೋಕೆ ಇದ್ದಂಥ ಒಂದು ಏನೋ ದೊಡ್ಡ ದೊಡ್ಡ ಕಾರ್ಯಕ್ರಮ, ಹಬ್ಬ ಹುಣ್ಣಿಮೆ ನಡೆದಂಥ ಸಮಾಜ ಸಂದರ್ಭದಲ್ಲಿ ದೊಡ್ಡ ದೊಡ್ಡ ಅಂಗಡಿಗಳು ಹಚ್ಚಿ ಮಾಡೋಕ್ಕದು, ಜಾತ್ರೆ ಮಹೋತ್ಸವದಲ್ಲಿ ಉತ್ಸವ ಮಾಡೋಕ್ಕದು ಇದ್ದದ್ದು. ಅದು ದಿನನಿತ್ಯ ನೀವು ಬಳಕೆಗೆ ಮಾಡ್ಕೊಂಡು ಜನರಿಗೆ ತೊಂದರೆ ಆಗ್ತಾ ಇದೆ ಅಂತಂದಾಗ ನೀವು ಯಾಕೆ ಅದ್ರ ಬಗ್ಗೆ ಕ್ರಮ ತಗೋತಾ ಇಲ್ಲ?
ಇದು ಪುರಸಭೆ ಅಧಿಕಾರಿಗಳ ಪ್ರಶ್ನೆ ಕೇಳಬೇಕಲ್ಲ.
ಇದು ಯಾಕಂದರೆ ಈ ಪ್ರಶ್ನೆ ನಾನು ಇಲ್ಲ, ನಾ ಈ ಪ್ರಶ್ನೆ ನಿಮಗೆ ಯಾಕೆ ಮಾಡ್ತಾ ಇದ್ದೀನಿ ಅಂತಂದರೆ, ನೀವು ಮಾನವ ಹಕ್ಕು ಆಯೋಗದ ಪ್ರಮುಖ ವ್ಯಕ್ತಿ, ಅದಕ್ಕಾಗಿ ಈ ಪ್ರಶ್ನೆ ನಿಮ್ಮನ್ನೇ ಕೇಳ್ತಾ ಇದ್ದೀನಿ ನಾನು. ಇಲ್ಲಿ ಜನರಿಗೆ ತೊಂದರೆ ಆಗ್ತಾ ಇದೆ, ಮಾನವ ಹಕ್ಕು ಅಂತಂದಮೇಲೆ ನೀವು ನಿಮ್ಮ ಹಕ್ಕನ್ನು ಏನು ಚಲಾಯಿಸ್ತಾ ಇದ್ದೀರಿ, ಅಲ್ಲಿ ಏನು ಪಾಲಿಸ್ತಾ ಇದ್ದೀರಿ, ಅದನ್ನು ಯಾಕೆ ಕೇಳ್ತಾ ಇಲ್ಲ?
ನಿಜ, ನೀವು ಹೇಳೋದು ನಿಜ. ಅದು ಕೂಡ ನಾವು ಅವ್ರಿಗೆ ಚೀಫ್ ಆಫೀಸರ್ಗೆ ಹೇಳ್ತೀವಿ. ಅದು ಮಾರುಕಟ್ಟೆ ಪ್ರತಿಯೊಂದು ಊರಲ್ಲಿ ಇದ್ದಾವೆ, ಪ್ರತಿಯೊಂದು ಊರಲ್ಲಿ ಮಾರುಕಟ್ಟೆ. ಅದು ನಮಗೆ ಬೇಕಾದ ಅವಶ್ಯಕತೆ ವಸ್ತು ಬೇಕಾದ್ರೆ ನಾವು ಎಲ್ಲಿದೆ ಅಲ್ಲಿ ಹೋಗೇ ಹೋಗ್ತೀವಿ. ಆ ವೆಂಕಟೇಶ್ ನಾಯ್ಕ ಈಗ ಹೇಳಿದರು, ಇಲ್ಲಿ ಮುಂದೆ ಕುಂತ್ರೆ ಮುಂದೆ ತೊಗೊಂಡು ಹೋಗ್ಬಿಡ್ತಾರೆ ವ್ಯಾಪಾರ ಅಂತ. ತಪ್ಪದು. ನಮ್ಗೆ ಬೇಕಾಗಿದ್ದ ವಸ್ತು ಎಲ್ಲೈತೆ ಅಲ್ಲಿ ಹುಡ್ಕ್ಯಾಡ್ಕೊಂಡು ಹೋಗ್ತೀವಿ, ನಾವು ತೊಗೊಂಬರ್ತೀವಿ. ಅದಕ್ಕೆ ಮಾರುಕಟ್ಟೆ ಅಂತ ಏನು ಮಾಡಿದ್ರಲ್ಲ, ನೀವು ಹೇಳಿದಂಗೆ ಅಲ್ಲೇ ಪ್ರಾರಂಭ ಮಾಡೋದು ಭಾಳ ಒಳ್ಳೆಯದು.
ಈ ವಿಚಾರವಾಗಿ ನಾವು
ಅದ್ರ ಬಗ್ಗೆ ನಾವು ನಾಳೆ ಚೀಫ್ ಆಫೀಸರ್ ಭೇಟಿಯಾಗಿ ನಮ್ಮ ಕಮಿಟಿ ವತಿಯಿಂದ ಅವರಿಗೆ ಈ ತಿಳುವಳಿಕೆಯನ್ನು ಹೇಳಿ ಆದಷ್ಟು ಅಲ್ಲೇ ಮಾಡಲಿಕ್ಕೆ ಹೇಳೋಕ್ಕೆ ಹೇಳ್ತೀವಿ.
ಈಗ ಕೇಳಬೇಕಂತಂದರೆ, ನಮ್ಮ ಊರಿನ ಶಾಸಕರು ಅಶೋಕಣ್ಣ ಪಟ್ಟಣ್ ಅಭಿವೃದ್ಧಿಯ ಹರಿಕಾರ ಎಂದೇ ಅವರು ಪ್ರಖ್ಯಾತಿ ಪಡೆದಂಥ ವ್ಯಕ್ತಿತ್ವ. ಹೌದು, ಅದು 100ಕ್ಕೆ 100 ಸತ್ಯ. ಯಾಕಂತಂದರೆ ರಾಮದುರ್ಗ ಇವತ್ತು ಅಭಿವೃದ್ಧಿ ಕಂಡಿದ್ದೇ ಅವರಿಂದ. ಯಾವುದೇ ಕೆಲಸವನ್ನು ಏನೈತಿ ಬಿಟ್ಟು ಬಿಡದೆ ಮಾಡಿದಂಥ ವ್ಯಕ್ತಿ. ಆದರೆ ಈ ಒಂದು ಹೈಟೆಕ್ ಇದನ್ನು ಮಾಡಬೇಕನ್ನುವಂಥ ವಿಚಾರ ಅವರಲ್ಲಿ ಯಾಕೆ ಬಂದಿಲ್ಲ ಇನ್ನೂವರೆಗೆ? ಯಾಕಂತಂದರೆ ತೊಂದರೆ ಆಗ್ತಾಯಿದೆ ಅನ್ನುವಂಥದ್ದು ಗೊತ್ತು. ಮೇಲಾಗಿ ಅವರ ಮನೆಯು ಕೂಡ ಅದೇ ಲೈನಲ್ಲಿ ಬರ್ತೈತಿ.
ಮಾರ್ಕೆಟ್
ಅವರು ಇದೊಂದೇನು ಹೈಟೆಕ್ ಸಿಟಿ ಟೈಪ್ ತರಕಾರಿ ಬೇರೆ ಒಂದು ಮಾಲ್ ಟೈಪ್ ಸಿಸ್ಟಮ್ ಮಾಡಬೇಕನ್ನುವಂಥ ವಿಚಾರ ಅವ್ರ ತಲೆಯಾಗ ಯಾಕೆ ಬರಲಿಲ್ಲ, ಇನ್ನೂ ತನಕ ಹೊಳೀಲಿಲ್ಲ ಅನ್ನುವಂಥದ್ದು ನಾನು ಮಾನ್ಯ ಶಾಸಕರಿಗೆ ವಿನಂತಿಸ್ಕೋತೀನಿ. ತಾವು ಎಲ್ಲ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೀರಿ, ಆದರೆ ಇದೊಂದು ಬಾಕಿ ಇರುತ್ತೆ. ಇದೊಂದು ಏನೈತಿ ಜನರ ತೊಂದರೆ ನಿವಾರಣೆ ಮಾಡುವ ಸಲುವಾಗಿ ತಾವು ಏನು ಕ್ರಮ ಕೈಗೊಳ್ತೀರಿ, ಅದು ಪ್ರಮುಖವಾದಂಥ ಪ್ರಶ್ನೆ. ಸರ್, ತಮ್ಮ ವಿಚಾರಗಳು ಕೊನೆಗೆದಾಗಿ ಸಾರ್ವಜನಿಕರಿಗೆ ನೀವು ಏನು ಭರವಸೆ ಕೊಡ್ತೀರಿ?
ಇಲ್ಲಿ
ಯಾಕಂತಂದರೆ ನೀವು ಹೋರಾಟ ಸಮಿತಿಯ ಅಧ್ಯಕ್ಷರು ಕೂಡ ಹೌದು. ಕೇವಲ ರೈಲಿಗೆ ಸಂಬಂಧಪಟ್ಟಂಥದ್ದಲ್ಲ. ಹ್ಯೂಮನ್ ರೈಟ್ ಅಂತಂದರೆ ಕೇವಲ ನಿಮ್ಮ ರೈಲ್ ಅಥವಾ ಮಾನವ ಹಕ್ಕು ಅಂತಂದರೆ ಇಡೀ ಭಾರತದ ಮಾನವ ಹಕ್ಕು, ಕೇವಲ ಕರ್ನಾಟಕಕ್ಕೆ ಅಥವಾ ರಾಮದುರ್ಗಕ್ಕೆ ಸೀಮಿತವಾದಂಥದ್ದಲ್ಲ. ಮಾನವ ಹಕ್ಕು ಅಂತಂದಮೇಲೆ ಎಲ್ಲಿ ಮಾನವರಿದ್ದಾರೆ ಆ ಮಾನವರಿಗೆ ತೊಂದರೆ ಆಗ್ತಾ ಇದೆ ಅಂತಂದ್ರೆ ಮಾನವ ಹಕ್ಕು ಆಯೋಗ ಏನು ಮಾಡ್ತಾ ಇದೆ ಅನ್ನುವಂಥ ಪ್ರಶ್ನೆ ಬರ್ತೈತಿ. ಕೊನೆಯದಾಗಿ ಏನು ವಿಶ್ವಾಸ ಜನರಿಗೆ ಕೊಡ್ತೀರಿ? ಯಾವ ರೀತಿಯಾಗಿ ನಾವು ಮುಂದಾಳತ್ವ ವಹಿಸಿ ಈ ಕೆಲಸದಲ್ಲಿ ನಾವು ಭಾಗಿಯಾಗಿ ಇದನ್ನು ನಿಮ್ಮನ್ನು ಆಗುವಂಥ ಅನ್ಯಾಯದಿಂದ ರಕ್ಷಣೆ ಮಾಡ್ತೀವಿ ಅನ್ನುವಂಥ ಭರವಸೆ ಏನು ಹೇಳ್ತೀರಿ? ಪ್ರಥಮವಾಗಿ ತಾವು ಹೇಳಿ ಸಂಕ್ಷಿಪ್ತವಾಗಿ.
ನೀವು ಕೇಳಿದ ಪ್ರಶ್ನೆ ಸತ್ಯ ಇದೆ. ನಾವು ಮೊದಲಿಂದ ಹೋರಾಟ ಮಾಡಿದ್ದೀವಿ ಅಂಥೇಳಿ ಒಮ್ಮೆ ಆಗುವಂಥ ಕೆಲಸಗಳನ್ನು ಅಲ್ಲ. ಆದರೂ ಕೂಡ ಈ ಮಾನವ ಹಕ್ಕುಗಳ ಎಲ್ಲಿ ಹಕ್ಕುಗಳ ಉಲ್ಲಂಘನೆ ಆಗ್ತಿರ್ತಾವಲ್ಲ, ಆಮೇಲೆ ತೊಂದರೆಗಳಾಗ್ತಿರ್ತಾವೆ, ಅಲ್ಲಿ ನಾವು ಇನ್ನು ಮುಂದೆ ಹೆಚ್ಚಿನ ಹೆಚ್ಚಾಗಿ ಮೊದಲು ಮಾಡಿವಂತಲ್ಲ, ಇನ್ನು ಮುಂದೆ ಹೆಚ್ಚಾಗಿ ನಾವು ಭಾಗವಹಿಸಿ ಅನ್ಯಾಯದಲ್ಲಿ ಅನ್ಯಾಯವನ್ನು ತಡೆಗಟ್ತೀವಿ, ಭ್ರಷ್ಟಾಚಾರ ಆದಲ್ಲಿ ಭ್ರಷ್ಟಾಚಾರ ತಡೆಗಟ್ತೀವಿ, ಅಲ್ಲಿ ಉಲ್ಲಂಘನೆ ಮಾನವ ಹಕ್ಕು ಉಲ್ಲಂಘನೆ ಆದಲ್ಲಿ ಉಲ್ಲಂಘನೆಯನ್ನು ತಡೆಗಟ್ಟಿ ನಾವು ಈ ಸಮಾಜಕ್ಕೆ ಸಾರ್ವಜನಿಕರಿಗೆ ಸ್ಪಂದಿಸಿ ಎಲ್ಲ ಹಕ್ಕುಗಳನ್ನು ಕೊಡಿಸಲಿಕ್ಕೆ ನಾವು ಇಚ್ಛೆಪಟ್ಟು ನಾಳೆ ಇವತ್ತಿನ ತಿಳ್ಕೊಳ್ರಿ, ನಾವು ಜಾಗೃತರಾಗಿ ಸಮಾಜ ಸೇವೆ ಇನ್ನೂ ಹೆಚ್ಚಿನ ಹೆಚ್ಚಾಗಿ ಮಾಡಲಿಕ್ಕೆ ಇಷ್ಟಪಡ್ತೀವಿ.
ಸರ್, ಸಂಕ್ಷಿಪ್ತವಾಗಿ.
ಈಗ ನಾವು ಸಮಾಜಕ್ಕೆ ಒಂದು ಸಮಾಜದ ನಾವು ಒಂದು ಭಾಗ ಆಗಿರೋದ್ರಿಂದ ಸಮಾಜದ ಋಣ ತೀರಿಸ್ಬೇಕಾಗತ್ತೆ. ನಾವು ಋಣ ಯಾವ ರೀತಿ ತೀರಿಸ್ಬೇಕಂದ್ರೆ ಜನರಿಗೆ ಒಂದು ಒಳ್ಳೇದು ಮಾಡ್ಬೇಕು. ನಾವು ಜನರಿಗೆ ಏನಪ್ಪ ತೊಂದರೆ, ಈ ಒಂದು ಮುನ್ಸಿಪಾಲ್ಟಿ ಆಗಲಿ, ಒಂದು ತಹಸೀಲ್ದಾರ್ ಆಫೀಸ್ ಆಗಲಿ, ಇನ್ಯಾವುದೋ ರೂಪದಲ್ಲಿ ನಾವು ಸಾರ್ವಜನಿಕರಿಗೆ ಸೌಲಭ್ಯಗಳನ್ನು ಒದಗಿಸೋದಾಗಲಿ, ಯಾವುದೋ ಎಲ್ಲರಲ್ಲಿ ನಾವು ಭಾಗವಹಿಸಿ ಸಾಧ್ಯ ಆದಷ್ಟು ನಮ್ಮ ಒಂದು ಸೇವೆಯನ್ನು ಮಾಡೋದು ಅವಶ್ಯಕತೆ ಐತಿ. ಈಗ ನಿನ್ನೆ ನಾವೇನು ಏನು ಪುರಸಭೆಯಲ್ಲಿ ನಾವೇನು ಹೋಗಿದ್ವಿ, ಅಲ್ಲಿ ಸ್ವಲ್ಪ ಅಲ್ಲಿ ಕಾಯಿಪಲ್ಯ ಮಾರೋರಿಗೆ ಒಂದು ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ನಾವು ಭಾಗವಹಿಸಿದ್ವಿ. ಈಗ ನಮ್ಮ ಏನಪ್ಪ ನಮ್ಮ ಭರವಸೆ ಏನಪ್ಪ ಅಂದ್ರೆ ಜನರಿಗೆ ಅನುಕೂಲ ಮಾಡಿಕೊಡೋದು. ಎಲ್ಲೆಲ್ಲಿ ತೊಂದರೆ ಒಳಗಾಗಿರ್ತಾರೆ. ಈಗ ನಾವು ಈಗ ಆಫೀಸರ್ಸ್ ಕೆಟ್ಟ ಅನ್ನೋಂಗಿಲ್ಲ. ನಾವು ಆಫೀಸರ್ಗೆ ಯಾರು ಹೇಳೋರು ಇರೋದಿಲ್ಲ, ಕೇಳೋರು ಇರೋದಿಲ್ಲ. ಅವ್ರು ಕೇಳಿದ್ರೆ ಮಾಡ್ತಿರ್ತಾರೆ, ಅಂಥ ಪರಿಸ್ಥಿತಿ ಇರ್ತದೆ. ಅದಕ್ಕೆ ನಾವು ಆಫೀಸರ್ಗೆ ಹೋಗಿ ರಿಕ್ವೆಸ್ಟ್ ಮಾಡಿ ಅವರಿಗೆ ವಿನಂತಿ ಮಾಡಿಕೊಂಡ್ರೆ ಆಗ್ತಿರ್ತವೆ ಕೆಲಸ. ಅಂಥ ಸಮಯದಲ್ಲಿ ನಾವು ಎಲ್ಲರೂ ಒಕ್ಕಟ್ಟಾಗಿ ಎಲ್ಲರೂ ಕೂಡಿಸ್ಕೊಂಡು ಕರ್ಕೊಂಡು ಹೋಗಿ ವಿನಂತಿ ಮಾಡ್ಕೊಂಡು ಕೆಲಸ ಆಗ್ತಾವೆ. ಅದರಿಂದ ಇವು ಯಾಕೆ ಈಗ ಅಭಿವೃದ್ಧಿ ಕೆಲಸಗಳು ಇವೆಲ್ಲ ಹಿಂದುಳಿತವಪ್ಪ ಅಂದ್ರೆ ಜನರ ಬೇಡಿಕೆ ಇರೋದಿಲ್ಲ. ಜನರ ಬೇಡಿಕೆ ಇದ್ದಾಗ ಆಕ್ಕಾವು, ಅಭಿವೃದ್ಧಿ ಆಗೋದು ಒಂದು ಪ್ರಶ್ನೆ ಇಲ್ಲ. ಅದಕ್ಕೆ ನಾವು ಕೇಳಿಲ್ಲ ಅಂತ ಆಗಿರೋದಿಲ್ಲ ಎಷ್ಟೋ ಕಡೆ. ಅದಕ್ಕೆ ನಾವು ಇವತ್ತು ಈ ಟ್ರೈನನ್ನಾಗಲಿ, ಟ್ರೈನ್ ಇವತ್ತು ನಾವು ಹೋರಾಟ ಮಾಡಿದ್ರೆ ಟ್ರೈನ್ ಬರ್ತದೆ. ಸುಮ್ಮನೆ ನಾವು ಹಂಗೆ ಅಲ್ಲಿ ಒಂದು ಮನೆ ಕುಟ್ಕೊತ ಹೋದ್ರೆ ಟ್ರೈನ್ ಬರೋಕ್ಕೆ ಸಾಧ್ಯ ಇಲ್ಲ. ಅದಕ್ಕೂ ಹೋರಾಟ ಬೇಕು. ಮಹದಾಯಿನೂ ನಾವು ಅಲ್ಲಿ ಕುಂತ್ರೆ ಆಕ್ಕಿದ್ದಿಲ್ಲ. ಎಷ್ಟೋ ಹೋರಾಟ ಮಾಡಿದ ಮ್ಯಾಗ ಸುಪ್ರೀಂ ಕೋರ್ಟ್ ಆರ್ಡ್ರ್ ಮಾಡಿ ನೀರು ಕೊಡಂತೇಳಿ ನಮ್ಮ ಇದನ್ನು ಮಾಡ್ದ, ಆದೇಶ ಕೊಡ್ತು. ಆದ್ದರಿಂದ ನಾವು ಜನರಿಗಾಗಿ ಹೋರಾಟ ಮಾಡಬೇಕು. ಜನರನ್ನ ಕರ್ಕೊಂಡು ಜನರನ್ನ ಅವ್ರ ಅನುಕೂಲತೆ ಏನಿರ್ತಾವೆ ಅವನ್ನೆಲ್ಲ ನಾವು ಅದನ್ನ ಕರ್ಕೊಂಡು ಅವ್ರನ್ನ ಇದನ್ನು ಮಾಡಿದ್ರೆ ನಾವು ಯಶಸ್ವಿ ಆಗಕ್ಕೆ ಸಾಧ್ಯ ಐತಿ. ಮುಂದಿನ ದಿನಗಳಲ್ಲಿ ಜನರಿಗಾಗಿ ನಾವು ಹೋರಾಟ ಮಾಡ್ತೀವಿ, ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.
ಹ್ಯೂಮನ್ ರೈಟ್ ಅಧ್ಯಕ್ಷರು ಹಾಗೂ ಶಬರಿ ಎಕ್ಸ್ಪ್ರೆಸ್ ರೈಲು ಸಮಿತಿಯ ಅಧ್ಯಕ್ಷರು ಈಗಾಗಲೇ ಆಶ್ವಾಸನೆ ಕೊಟ್ಟಿದ್ದಾರೆ. ಸಾರ್ವಜನಿಕರು ಕೂಡ ತಮ್ಮ ಜವಾಬ್ದಾರಿಯನ್ನು ಅರಿತುಕೊಳ್ಳಬೇಕು. ಇದರಲ್ಲಿ ಕೇವಲ ಪುರಸಭೆ ಅಧಿಕಾರಿಗಳು, ಬೀದಿ ವ್ಯಾಪಾರಸ್ಥರು ಹೀಗೆ ಅಲ್ಲ, ಪ್ರತಿಯೊಬ್ಬರದ್ದು ಏನೈತಿ ತನ್ನದೇ ಆದಂಥ ಒಂದು ಜವಾಬ್ದಾರಿ ಇದೆ. ಆ ಜವಾಬ್ದಾರಿ ಏನೈತಿ ನಿಭಾಯಿಸಿದಾಗ ಮಾತ್ರ ನಾವು ಅಭಿವೃದ್ಧಿಯ ಕಡೆಗೆ ಹೋಗಲು ಸಾಧ್ಯ. ಪ್ರಿಯ ವೀಕ್ಷಕರೇ, ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ತಮಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ತಾವು ಕೂಡ ತಮ್ಮ ಅಮೂಲ್ಯವಾದಂಥ ಸಮಯವನ್ನು ನಮ್ಮ ಈ ಸಂದರ್ಶನಕ್ಕಾಗಿ ನೀಡಿದ್ದೀರಿ. ತಮಗೂ ಕೂಡ JBM TVಯ ಪರವಾಗಿ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸುತ್ತೇನೆ. ಪ್ರಿಯ ವೀಕ್ಷಕರೇ, ಮಕ್ಕಳನ್ನು ಪ್ರೀತಿಸಿ, ಹಿರಿಯರನ್ನು ಗೌರವಿಸಿ. ವಂದನೆಗಳು.